ಹಾಯ್ ಫ್ರೆಂಡ್ಸ್, ನಮಸ್ತೆ. ನನ್ನ ಹೊಸ ಯೂಟ್ಯೂಬ್ ಚಾನಲ್ಗೆ, ವಿಡಿಯೋಗೆ ಎರಡಕ್ಕೂ ಸ್ವಾಗತ. ವಿಡಿಯೋನ ಪೂರ್ತಿ ನೋಡಿ, ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನಿವತ್ತು ಮಾತಾಡೋಕೆ ಬಂದಿರೋ ವಿಷಯ ಏನಂದರೆ, ಟಾರ್ಗೆಟ್ ಧರ್ಮಸ್ಥಳನ ಇಲ್ಲ ಜಸ್ಟಿಸ್ ಫಾರ್ ಸೌಜನ್ಯನ ಅಂತ. ವಿಷಯಕ್ಕೆ ಬರೋದಾದರೆ, ಇವಾಗ ಸದ್ಯದ ಮಟ್ಟಿಗೆ ನಮಗೆ ಧರ್ಮಸ್ಥಳ ಅಂದ ತಕ್ಷಣ ಫಸ್ಟು ನೆನಪಾಗೋ ವಿಷಯ ಸೌಜನ್ಯ ಕೇಸ್ ಮತ್ತು ಧರ್ಮಸ್ಥಳದ ಪರ ವಿರೋಧ ಚರ್ಚೆ. ಆದರೆ ಇದೇ ಎರಡು ವರ್ಷದ ಹಿಂದೆ ಹೋಗೋದಾದರೆ, ಧರ್ಮಸ್ಥಳ ಅಂದ ತಕ್ಷಣ ನಮ್ಮ ಫಸ್ಟು ನಮಗೆ ನೆನಪಾಗ್ತಾ ಇದ್ದಿದ್ದ ವಿಷಯ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಗಳು ಮತ್ತು ಧರ್ಮಾಧಿಕಾರಿಗಳಾದ ಶ್ರೀ ವೀರೇಂದ್ರ ಹೆಗ್ಗಡೆಯವರು. ಇನ್ನು ಮುಖ್ಯವಾಗಿ ನಮ್ಮ ಮೈಸೂರು ಭಾಗದಲ್ಲಿ ಒಂದು ಮಾತಿದೆ, ಧರ್ಮ ನೆಲೆಸಿರೋ ನಿಜವಾದ ಜಾಗನೇ ಧರ್ಮಸ್ಥಳ. ಅಲ್ಲಿಂದ ನಾವು ಒಂದು ಕಲ್ಲು ಕದ್ಕೊಂಡು ಬರೋಕ್ಕಾಗಲ್ಲ, ಕದ್ಕೊಂಡು ಬಂದರೂ ಅದು ಒಳ್ಳೇದಾಗಲ್ಲ ಅಂತ. ಇನ್ನು ನಾವು ಬದುಕ್ತಾ ಇರೋದು ಇಪ್ಪತ್ತೊಂದನೇ ಶತಮಾನದಲ್ಲಿ. ಟೆಕ್ನಾಲಜಿ ಎಷ್ಟು ಮುಂದೆ ಹೋಗಿದೆ ಅಂದರೆ, ಒಂದು ಎಕ್ಸಾಂಪಲ್ ಕೊಡೋದಾದರೆ, ಡೆಲ್ಲಿಲಿ ಶ್ರದ್ಧಾ ಅನ್ನೋ ಒಂದು ಹುಡುಗಿದು ಕೊಲೆ ಆಯಿತು. ಅಫ್ತಾಬ್ ಅನ್ನೋ ವ್ಯಕ್ತಿ ಅವ್ರನ್ನ ಕೊಲೆ ಮಾಡಿ ಹದಿನೇಳು ಪೀಸ್ ಮಾಡಿ ಅವಳನ್ನ ಫ್ರಿಜ್ಜಲ್ಲಿ ಮತ್ತು ಕಿಚನಲ್ಲಿ ಕೆಲವು ಕಡೆ ಇಟ್ಟಿದ್ದ. ಕೆಲವು ದಿನ ಆದಮೇಲೆ ಅದನ್ನು ದೇಶದ ಬೇರೆ ಬೇರೆ ಫಾರೆಸ್ಟ್ ಏರಿಯಾದಲ್ಲಿ ಅದನ್ನು ಮಣ್ಣು ಮಾಡಿ ಇದು ಮಾಡ್ದ. ಅಂಥ ಕೇಸ್ನ ನಮ್ಮ ಪೊಲೀಸವರು ಮತ್ತು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಗೆಹರಿಸಿದ್ರು. ಅಂದಮೇಲೆ ಒಂದೇ ಕಡೆ ನೂರಾರು ಸಾವಿರಾರು ಕೊಲೆ ಆದರೆ ಅದನ್ನು ಬಗೆಹರಿಸೋದು ಅಷ್ಟೊಂದು ಕಷ್ಟನಾ? ಅಕಸ್ಮಾತ್ ಅದೇನಾದ್ರು ಸಾಬೀತಾಯಿತು ಅಂತಂದರೆ ನಂಗೆ ಫಸ್ಟು ನೆನಪಾಗೋ ವಿಷಯ ಏನಂದರೆ, K G F film dialogue, he is the biggest criminal, this is the biggest national issue ಅಂತ ಒಂದು ಡೈಲಾಗ್ ಇದೆ. ಆ ಡೈಲಾಗು ಈ ಫಿಲಮ್ಗೋಸ್ಕರನೇ ಬರ್ದಂಗಿರುತ್ತೆ. ಏನು ಹುಡುಗಾಟನ ನೂರು ಕೊಲೆ ಮಾಡೋದು ಅಂದರೆ? ನೀವೇ ಥಿಂಕ್ ಮಾಡಿ. ಏನು ಇವನು ಒಂದು ಕಡೆ ಮಾತಾಡ್ತಿದ್ದಾನೆ, ವಿಷಯಕ್ಕೆ ಬರ್ತಾ ಇಲ್ವಲ್ಲ ಅಂತ ಅನ್ಕೊಬಿಡಿ. ವಿಷಯಕ್ಕೆ ಬರೋದಾದರೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಲಾಲು ಪ್ರಸಾದ್ ಯಾದವ್, ಬಿಹಾರದ ಮಾಜಿ ಮುಖ್ಯಮಂತ್ರಿ, ಒಂದು ಸ್ಕ್ಯಾಮಲ್ಲಿ ಒಂಬೈನೂರ ಐವತ್ತು ಕೋಟಿ ಸ್ಕ್ಯಾಮ್ ಮಾಡಿ ಜೈಲ್ಗೆ ಹೋಗಿದ್ರು. ಇದೇ ರೀತಿ ಜಯಲಲಿತಾ ಆಗಿರ್ಬೋದು, ಓಂ ಪ್ರಕಾಶ್ ಚೌಟಾಲ ಆಗಿರ್ಬೋದು, ಚಂದ್ರಬಾಬು ನಾಯ್ಡು ಆಗಿರ್ಬೋದು, ಇನ್ನು ಮುಂತಾದ ಸಿ ಎಮ್ಗಳನ್ನ ಜೈಲ್ಗೆ ಹಾಕಿರುವಂಥ ದೇಶ ಇದು. ಇನ್ನು ಧರ್ಮಾಧಿಕಾರಿಗಳು ಯಾವ ಲೆಕ್ಕ? ಇದು ಪ್ರಜಾಪ್ರಭುತ್ವ, ಇಲ್ಲಿ ಕಾನೂನಿಗಿಂತ ಯಾರೂ ದೊಡ್ಡವರಲ್ಲ. ಮತ್ತು ಅವ್ರ ವಿಷಯಕ್ಕೆ ಬರೋದಾದರೆ, ಅವ್ರು ಯಾವತ್ತೂ ನಾನು ಅದು ಮಾಡಿದ್ದೀನಿ, ಇದು ಮಾಡಿದ್ದೀನಿ, ನಾನು ಅಷ್ಟು ದಾನ ಮಾಡಿದ್ದೀನಿ, ನಾನು ಜನಕ್ಕೆ ಊಟ ಹಾಕಿಸ್ತಾ ಇದ್ದೀನಿ, ನನ್ನ ದುಡ್ಡಿದ್ದ ಊಟ ಹಾಕ್ಸ್ತಿದ್ದೀನಿ ಅಂತ ಅವ್ರು ಯಾವತ್ತೂ ಎಲ್ಲೂ ಹೇಳ್ಕೊಂಡಿಲ್ಲ. ತಾನಾಯಿತು, ತನ್ನ ಕೆಲಸ ಆಯಿತು ಅಂತಂದ್ಬಿಟ್ಟು ಬದುಕ್ತಾ ಇದ್ದಾರೆ. ಅದನ್ನು ಬಿಟ್ಟು ಯಾರೋ ಮಾಡಿರೋ ಅತ್ಯಾಚಾರನ ಇನ್ಯಾರ ಮೇಲೋ ಸತತ ಹನ್ನೆರಡು ಹದಿಮೂರು ವರ್ಷದಿಂದ ಅವ್ರು ತೇಜೋವಧೆ ಮಾಡ್ಕೊಂಡು ಬರ್ತಾನೆ ಇದ್ದೀರಾ, ಅವರು ಸುಮ್ಮನೆ ಇದ್ದಾರೆ. ಇನ್ನು ಸೌಜನ್ಯ ವಿಷಯದಲ್ಲಿ ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳಿರೋ ಕೋರ್ಟೆ ನಿಶ್ಚಲ್ ಜೈನ್ ಅವ್ರನ್ನೂ ನಿರಪರಾಧಿ ಅಂತ ಹೇಳಿದೆ. ಆದರೆ ನೀವು ಸಂತೋಷ್ ರಾವ್ ನಿರಪರಾಧಿ ಅನ್ನೋದನ್ನ ಒಪ್ಕೋತೀರಾ, ಅದೇ ಕೋರ್ಟ್ ಹೇಳಿರೋ ನಿಶ್ಚಲ್ ಜೈನ್ ಅವ್ರನ್ನ ನಿರಪರಾಧಿ ಅಂತ ಒಪ್ಕೋತಾ ಇಲ್ಲ. ಸೌಜನ್ಯಗೆ ನ್ಯಾಯ ಕೊಡಿಸೋ ವಿಷಯದಲ್ಲಿ ಸಾಕ್ಷಿಗಳನ್ನ ನಿಮ್ಮ ಹತ್ರನೇ ಇದೆ ಅಂತ ನೀವು ಹೇಳ್ಕೊಡ್ತೀರಾ, ನಾನು ಕೇಳೋದೊಂದೇ, ಅಷ್ಟೊಂದು ಕೊಲೆ ಮಾಡಿದವ್ರಿಗೆ ನಿಮ್ಮಿಬ್ಬರನ್ನ ಕೊಲೆ ಮಾಡೋದು ದೊಡ್ಡ ವಿಷಯ ಆಗಿರಲಿಲ್ಲ ತಾನೆ? ಯಾಕೆ ಮಾಡಿಲ್ಲ ಹೇಳಿ? ಅದರ ಅರ್ಥ ಅವ್ರು ಯಾರನ್ನೂ ಕೊಲೆ ಮಾಡಿಲ್ಲ, ಯಾರನ್ನೂ ಇದು ಮಾಡ್ತಾ ಇಲ್ಲ ಅಂತ ಅರ್ಥ. ನಿಮ್ಮ ಹತ್ರ ಸಾಕ್ಷಿ ಇದೆ ಅಲ್ವಾ? ಹೋಗ್ಬಿಟ್ಟು ಕೊಡಿ, ಕೋರ್ಟು ಕೊಡಿ, ಸ್ಟೇಷನ್ಗಳು ಕೊಡಿ, ಒಂದು ಐದೈದು ಕಾಪಿ ಮಾಡಿಸ್ಕೊಳ್ಳಿ, ಕೋರ್ಟ್ಗಳಿಗೆ ಸಬ್ಮಿಟ್ ಮಾಡಿ, ಪೊಲೀಸ್ ಸ್ಟೇಷನ್ಗಳಿಗೆ ಕಂಪ್ಲೇಂಟ್ ಕೊಡಿ. ಯಾಕಾಗಲ್ಲ? ಅಕಸ್ಮಾತ್ ಅವ್ರು ತಪ್ಪೇ ಮಾಡಿದರೆ ಶಿಕ್ಷೆ ಅನುಭವಿಸ್ತಾರೆ. ಅದನ್ನು ಬಿಟ್ಟು ಅವ್ರು ತೇಜೋವಧೆ ಮಾಡಿಕೊಂಡೇ ಜೀವನ ಕಳೆದ್ರಲ್ಲ ಹನ್ನೆರಡರಿಂದ ಹದಿಮೂರು ವರ್ಷದಿಂದ, ಯಾಕೆ ಅಂತ ಗೊತ್ತಾಗಲಿಲ್ಲ. ಇದೆಲ್ಲ ಪ್ರೂವ್ ಮಾಡೋಕ್ಕಾಗದೆ ಇನ್ನೂ ಒಂದು ಹತ್ತರಿಂದ ಹದಿನೈದು ಕೇಸು, ಸುಜಾತ ಭಟ್ ಅಂತಂದ್ರಿ, ಅನನ್ಯ ಭಟ್ ಅಂತಂದ್ರಿ, ಅದಾದಮೇಲೆ ಮಾನೆ ಮಾವುತ, ಏನೇನು ಹೇಳ್ತಾ ಇದ್ರ ಯಾವುದನ್ನು ನಿಮ್ಮ ಕೈಯಲ್ಲಿ ಪ್ರೂವ್ ಮಾಡೋಕ್ಕಾಗ್ತಾ ಇಲ್ಲ. ಬಟ್ ನನಗೊಂದು ಖುಷಿ ಏನಂತಂದರೆ, ಸಿದ್ಧಾರ್ಥ ಅವರು ಆತ್ಮಹತ್ಯೆ ಮಾಡ್ಕೊಂಡ್ರು ಗೊತ್ತಾ ನೇತ್ರಾವತಿ ನದೀಲಿ, ಅದನ್ನು ಇವ್ರ ಹೆಸರು ಕಟ್ಟನಿಲ್ವಲ್ಲ ಅನ್ನೋದೊಂದೇ ನನಗೆ ಸಮಾಧಾನ. ಇಷ್ಟೇಳಿ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ತಿಳಿಸ್ಕೊಡಿ. ಇದು ನನ್ನ ಮೊದಲ ವಿಡಿಯೋ.